ಆಲಯದ ಮಡಿಲಿನಲ್ಲಿ ಎಂತ ಹಳ್ಳಿ ಇತ್ತು ಅಂದ್ರೆ ಎಲ್ಲಾ ಊರುಗಳಿಗಿಂತ ವಿಭಿನ್ನವಾಗಿತ್ತು ಅದರ ಹೆಸರು ವೃಕ್ಷ ಗ್ರಾಮ ಆ ಹಳ್ಳಿ ಭೂಮಿ ಮೇಲಿರ್ಲಿಲ್ಲ ಒಂದು ವಿಶಾಲವಾದ ಆಲದ ಮರದ ಮೇಲಿತ್ತು ಅದರ ಬೇರು ಎಷ್ಟು ಗಟ್ಟಿಯಾಗಿತ್ತು ಅಂದ್ರೆ ತುಂಬಾ ವರ್ಷಗಳಿಂದ ಆ ಊರನ್ನ ಕಾಪಾಡ್ಕೊಂಡಿತ್ತು ಅರೆ ರಾಜು ಮಗ್ನೆ ಬೇಗ ಬಾ ಸಾಕ್ ಮಾಡು ನಿನ್ನಾಟನ ಮಳೆ ಬರ್ತಾ ಇದೆ ಬಾ ಮನೆ ಒಳಗೆ ಅಮ್ಮ ರಾಜು ಅವ್ರ ಅಮ್ಮನ್ ಮಾತ್ ಕೇಳಿ ಮನೆ ಒಳಗೆ ಬಂದ ಮಳೆ ಬರ್ತಾ ಇತ್ತು ಆಗ ಅವನ ಗಮನ ಮರದ ಕೆಳಗಡೆ ಇದ್ದ ಊರಿನ ಮೇಲೋಯ್ತು ಅಲ್ಲ ಅಮ್ಮ ಕೆಳಗಡೆ ಮರದ ಕೆಳಗಡೆ ಇರೋ ಊರಿದ್ಯಲ್ಲ ಅಲ್ಲಿ ಯಾವುದೇ ಮರ ಇಲ್ಲ ಬರೀ ಕೆಸರೇ ಇದೆ ಹಾ ಇದೆ ಅದರಿಂದ ನಮ್ಗೇನು ನಮ್ಗೂ ಆ ಊರ್ಗೂ ಯಾವ ಸಂಬಂಧನೂ ಇಲ್ಲ ಗೊತ್ತಾ ನಮ್ಗೆ ಈ ವಿಶಾಲವಾದ ಮರನೇ ನಮ್ ಪ್ರಪಂಚ ಸರಿಯಾಗಿ ಹೇಳಿದ್ರು ಗ್ರಾಮದ ಜನರು ಯಾವತ್ತೂ ಭೂಮಿ ಮೇಲ್ ಬಂದೇ ಇಲ್ಲ ಮತ್ತವ್ರಿಗೆ ತಿಳ್ಕೊಳ್ಳೋ ಆಸಕ್ತಿನೂ ಇರ್ಲಿಲ್ಲ ಭೂಮಿ ಹೇಗಿದೆ ಅಂತ ಮತ್ತೆ ಮಣ್ಣಿನ ಸ್ಪರ್ಶ ಹೇಗಿರುತ್ತೆ ಅಂತನೂ ಗೊತ್ತಿರ್ಲಿಲ್ಲ ಅವ್ರಿಗೆ ಆ ಮರಾನೇ ಎಲ್ಲ ಆಗಿತ್ತು ಅವರ ಪ್ರಪಂಚ ಆಗಿತ್ತು ತುಂಬಾ ವರ್ಷಗಳಿಂದ ಹಳ್ಳಿಯ ಮುಖ್ಯಸ್ಥರಾಗಿರೋದು ಇವ್ರೆ ಬರ್ಗತ್ ಈ ಹಳ್ಳಿಯನ್ನ ನಿರ್ಮಾಣ ಮಾಡಿದ್ದು ಇವ್ರೆ ಇವರಿಂದನೇ ಈ ಹಳ್ಳಿ ಇಂದಿಗೂ ಕೂಡ ಸುರಕ್ಷಿತವಾಗಿರೋದು ಮಕ್ಕಳೇ ಈ ಮರನೇ ನಮ್ಮ ಜೀವನ ಇದ್ ನಮ್ಗೆ ಆಶ್ರಯ ಕೊಟ್ಟಿದೆ ಊಟ ಕೊಟ್ಟಿದೆ ಮತ್ ನಮ್ನ ಎಲ್ಲಾ ತೊಂದರೆಗಳಿಂದ ರಕ್ಷಣೆ ಮಾಡಿದೆ ಅದಕ್ಕೋಸ್ಕರ ಇದನ್ನ ಯಾವತ್ತು ಕಾಪಾಡಬೇಕು ಇದನ್ನ ಹುಷಾರಾಗಿ ನೋಡ್ಕೋಬೇಕು ಅರ್ಥ ಆಯ್ತಾ ಸರಿ ಇವತ್ತಿಗೆ ಪಾಠ ಮುಗೀತು ನಾಳೆ ಸಿಗೋಣ ಬರ್ಗತ್ ಅವರು ಈ ಊರಿನ ಮುಖ್ಯಸ್ಥರಷ್ಟೇ ಆಗಿರ್ಲಿಲ್ಲ ಒಬ್ರು ದೊಡ್ಡ ವಿಜ್ಞಾನಿ ಕೂಡ ಆಗಿದ್ರು ಈ ಊರಿನ ಮಕ್ಕಳ ಶಿಕ್ಷಣದ ಜವಾಬ್ದಾರಿಯನ್ನ ಕೂಡ ಅವರೇ ಹೊತ್ಕೊಂಡಿದ್ರು ಅದೇ ಕಾರಣಕ್ಕೆ ಇಡೀ ಹಳ್ಳಿಯ ಜನಕ್ಕೆ ಅವರು ಆದರ್ಶವಾಗಿದ್ರು ಮುಖ್ಯವಾಗಿ ಅರ್ಜುನ್ಗೆ ಅಣ ನನಗೆ ನಿಮ್ಮ ಆಶೀರ್ವಾದ ಬೇಕಾಗಿತ್ತು ನನ್ನ ಆಶೀರ್ವಾದನಾ ಆದರೆ ಯಾಕೆ ನಾನು ಹತ್ತನೇ ತರಗತಿನ ಪಾಸ್ ಅರೇ ವಾ ಇದಂತೂ ತುಂಬಾ ಒಳ್ಳೆ ಸುದ್ದಿ ಎಲ್ಲಿ ನನ್ನ ಬಾಯಿಗೆ ಸ್ವಲ್ಪ ಸಿಹಿ ತಿನಿಸು ಖಂಡಿತವಾಗ್ಲು ತಗೊಳಿಸಿ ಮತ್ ನನಗೆ ಆಶೀರ್ವಾದ ಮಾಡಿ ನನ್ನ ಆಶೀರ್ವಾದ ಸದಾ ನಿನ್ ಮೇಲಿರುತ್ತೆ ಮಗನೆ ಹೀಗೆ ಮುಂದೆ ಬೆಳಿತಾ ಇರು ಸರಿ ಅಣ್ಣ ಹ್ಮ್ ಮತ್ತೆ ಅರ್ಜುನ್ ನಿನ್ನ ಕಾಗದದ ಅನುಸಂಧಾನ ಇತ್ತಲ್ಲ ಅದು ಪೂರ್ತಿ ಆಯ್ತಾ ಇಲ್ವಾ ಇನ್ನೇನ್ ಪೂರ್ತಿ ಆಗ್ಬಿಡುತ್ತೆ ಅಣ್ಣ ವಾ ಇದು ಒಳ್ಳೆ ವಿಷಯನೇ ಒಂದು ಸಲ ಕಾಗದದ ಅನುಸಂಧಾನ ಆದ ಕೂಡಲೇ ಆಗ ನನ್ನ ಒತ್ತಡ ನಿರಳ ಆಗುತ್ತೆ ಆ ಕಾಗದದ ಕಾರಣಕ್ಕೆ ನಮ್ಮ ಮರ ಇನ್ನು ಗಟ್ಟಿ ಆಗುತ್ತೆ ಮತ್ತೆ ಅಮರವಾಗುತ್ತೆ ಆ ಖಂಡಿತವಾಗ್ಲು ಅಣ್ಣ ನಮ್ಮ ಮರ ಅಷ್ಟೇ ಅಲ್ಲ ಉಳಿದಿರೋ ಮರಗಳು ಕೂಡ ನಾವು ಅದರಿಂದ ಇನ್ನು ಹೆಚ್ಚಿನ ಮರಗಳನ್ನ ಬೆಳೆಸಬಹುದು ನಾನು ಅನ್ಕೋತಾ ಇದ್ದೀನಿ ಒಂದು ಬಾರಿ ಅನುಸಂಧಾನ ಆದ ಕೂಡ್ಲೆ ನಾನು ಅದನ್ನ ಕೆಳಗಡೆ ಊರ್ನಲ್ಲೂ ಬೆಳಿತೀನಿ ಎಷ್ಟು ವರ್ಷಗಳಾಯ್ತು ಆ ಊರಲ್ಲಿ ಒಂದು ಮರ ಕೂಡ ಬೆಳೆದಿಲ್ಲ ಪಾಪ ನಿನ್ ಜನ ಹೇಗ್ ಬದುಕ್ತಾರೋ ಏನೋ ಅರ್ಜುನ್ ಭೂಮಿ ಮೇಲಿದ್ದ ಊರಿನ ಬಗ್ಗೆ ಹೇಳಿದ್ದ ಮಾತನ್ನ ಕೇಳಿ ಅವ್ರಿಗೆ ತುಂಬಾನೇ ಕೋಪ ಬಂತು ಇಲ್ಲ ನೀನ್ ಕಷ್ಟಪಟ್ಟಿರೋದಕ್ಕೆ ಆ ಊರಿನವರು ಉದ್ಧಾರ ಆಗೋದ್ ಬೇಡ ಆದ್ರೆ ಯಾಕೆ ನನ್ಗೆ ಪ್ರಶ್ನೆ ಕೇಳಕ್ ಹೋಗ್ಬೇಡ ನಾನೇನ್ ಹೇಳೋದು ಅಷ್ಟು ಮಾಡ್ ಸಾಕು ನಮ್ಗೂ ಮತ್ತೆ ಆ ಊರಿನವ್ರಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ ನಿನಗ ಅರ್ಥ ಆಯ್ತಾ ವಿಚಿತ್ರ ಅನ್ನಿಸ್ತಿತ್ತು ಬರ್ದತ್ ಅವರು ಇಷ್ಟೊಂದು ಕೋಪದಿಂದ ಮಾತಾಡ್ತಾ ಇರೋದು ಇದೇ ಮೊದ್ಲು ಅಂದ್ರೆ ಅವರು ಯಾವಾಗ್ಲೂ ಶಾಂತಿಯುತವಾಗಿ ಇರ್ತಾ ಇದ್ರು ಆದ್ರೆ ಯಾಕೋ ಗೊತ್ತಿಲ್ಲ ಆ ಮರದ ಕೆಳಗಿದ್ದ ಊರಿನ ಬಗ್ಗೆ ಕೇಳಿದ್ರೆ ಅವರಿಗೆ ತುಂಬಾನೇ ಕೋಪ ಬರ್ತಿತ್ತು ಅಲ್ಲ ಇವತ್ತು ಅಣ್ಣಂಗೆ ಏನಾಗಿತ್ತು ಇಷ್ಟೊಂದು ಕೋಪ ಯಾವತ್ತೂ ಬಂದಿರ್ಲಿಲ್ಲ ಅವ್ರಿಗೆ ಹೋಗ್ಲಿ ಬಿಡು ಏನೋ ಸಮಸ್ಯೆ ಇರ್ಬೇಕನ್ಸುತ್ತೆ ಅರ್ಜುನ್ ಯೋಚನೆ ಮಾಡ್ತಾ ಮಾಡ್ತಾ ಮಲ್ಕೊಂಡ ಆಗ ಜೋರಾಗಿ ಮಳೆ ಬರೋಕೆ ಶುರುವಾಯ್ತು ಎಷ್ಟು ಜೋರ್ ಅಂದ್ರೆ ಅದ್ರ ಜೊತೆ ಬಿರುಗಾಳಿ ಕೂಡ ಬರ್ತಿತ್ತು ಅಯ್ಯೋ ಇದೆ ಅರ್ಜುನ್ಗೆ ಚಿಂತೆ ಆಗೋಯ್ತು ಹಾಗೆ ಅವನು ಕಿಟಕಿಯಿಂದ ಕೆಳಗಡೆ ಇರೋ ಹಳ್ಳಿಯನ್ನ ನೋಡ್ತಾ ಇದ್ದ ಇಡೀ ಊರಲ್ಲಿ ನೀರ್ ತುಂಬಿಕೊಂಡಿತ್ತು ಕೆಸರಿನ ನೀರು ಜನಗಳೆಲ್ಲರೂ ಹೆದ್ರುಕೊಂಡಿದ್ರು ಅವನು ನೋಡ್ತಾನೆ ಆ ಜನಗಳೆಲ್ಲರೂ ಆ ಮರದ ಹತ್ರಾನೇ ಬರ್ತಾ ಇದ್ರು ಇನ್ನು ಕೆಲವರು ನಿಧಾನವಾಗಿ ಮರದ ಏಣಿಯನ್ನ ಹತ್ತುತ್ತಾ ಇದ್ರು ಅಯ್ಯೋ ಇದೇನಿದು ಇವರೆಲ್ಲ ಮೇಲ್ಗಡೆ ಬರ್ತಾ ಇದಾರೆ ನಾನು ಊರಿನ ಬಾಗಿಲನ್ನ ತೆಗಿಬೇಕು ಅನ್ಸುತ್ತೆ ಅರ್ಜುನ್ ಓಡ್ತಾ ಓಡ್ತಾ ಊರಿನ ದ್ವಾರ ಬಾಗಿಲನ್ನ ತೆಗಿಯೋಕ್ ಹೋಗ್ತಾನೆ ಅಣ್ಣ ಮಳೆ ಕಾರಣದಿಂದ ಕೆಳಗಿನ ಊರ್ನವರು ತುಂಬಾ ಕಷ್ಟದಲ್ಲಿದ್ದಾರೆ ಅವ್ರ ಪಾಪ ಹೆದರ್ಕೊಂಡು ನಮ್ಮೂರಿಗೆ ಬರ್ತಾ ಇದಾರೆ ಅದಕ್ಕೆ ಬಾಗಿಲನ್ನ ತೆಗಿತಾ ಇದೀನಿ ಏನು ಅವಶ್ಯಕತೆ ಇಲ್ಲ ಅವರು ಹಾಗೆ ಒದ್ದಾಡ್ಲಿ ಬಿಡು ಏನು ಒದ್ದಾಡಕ್ ಬಿಡ್ಬೇಕಾ ಇದು ನೀವ್ ಏನ್ ಹೇಳ್ತಾ ಇದ್ದೀರಾ ನೀನ್ ಏನ್ ಕೇಳಿಸ್ಕೊಂಡಿ ಅದು ಬಾಗಲತಿಗೆ ಅವಶ್ಯಕತೆ ಏನೂ ಇಲ್ಲ ಆದರೆ ಯಾಕೆ ನಿಮ್ಗೆ ಏನಾಗಿದೆ ಮಳೆ ನೋಡಿದ್ರೆ ತುಂಬ ಬರ್ತಾ ಇದೆ ಚಂಡಮಾರುತ ಕೂಡ ಬರ್ಬೋದು ಅವ್ರಿಗೆ ನಮ್ಮ ಸಹಾಯದ ಅವಶ್ಯಕತೆ ಇದೆ ಮತ್ತೆ ನೀವು ನೋಡಿದ್ರೆ ಅವ್ರಿಗೆ ಸಹಾಯ ಮಾಡೋದಕ್ಕೆ ತಯಾರೇ ಇಲ್ವಲ್ಲ ಯಾಕಂದ್ರೆ ಅವರು ಅದಕ್ಕೆ ಲಾಯಕ ಅಲ್ಲ ಲಾಯಕ ಇಲ್ವಾ ಆದರೆ ಯಾಕೆ ಯಾಕಂದ್ರೆ ಅವ್ರಿಗೆ ಮರಗಳ ಬಗ್ಗೆ ಕಾಳಜಿ ಇಲ್ಲ ಎಷ್ಟೋ ವರ್ಷಗಳ ಹಿಂದೆ ನಮ್ಮ ತಂದೆ ಒಬ್ಬರು ದೊಡ್ಡ ವಿಜ್ಞಾನಿ ಆಗಿದ್ರು ಅವ್ರಿಗೆ ಪಶು ಪಕ್ಷಿಗಳು ಮತ್ತೆ ಮರ ಅಂದ್ರೆ ತುಂಬಾ ಆಸೆ ಇತ್ತು ಆದ್ರೆ ಒಂದಿನ ಊರಿನಲ್ಲಿ ರೋಡ್ ಮಾಡ್ತೀವಿ ಅಂತ ಕೆಲವು ಜನ ಬಂದ್ರು ವಿರೋಧ ವ್ಯಕ್ತಪಡಿಸಿದ್ರು ಯಾಕಂದ್ರೆ ರೋಡ್ ಏನಾದ್ರು ಆದ್ರೆ ತುಂಬಾ ಮರಗಳನ್ನ ಕಡಿಬೇಕಾಗಿ ಬರುತ್ತೆ ಅದಕ್ಕೋಸ್ಕರ ಆಮೇಲೆ ಏನಾಯ್ತು ನಮ್ ತಂದೆ ತುಂಬಾ ವಿರೋಧ ವ್ಯಕ್ತಪಡಿಸಿದ್ರು ಆದ್ರೆ ಊರಿನ ಜನ ಅವ್ರ ಪರ ನಿಲ್ಲೋ ಬದ್ಲು ಅವ್ರ ಬಗ್ಗೆ ತಮಾಷೆ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು ಅವ್ರನ್ನ ಒಂಟಿ ಮಾಡ್ಬಿಟ್ರು ಅದೇ ಕಾರಣದಿಂದಾಗಿ ನಮ್ ತಂದೆಯವರು ಒಂಟಿಯಾಗೆ ಉಳಿದು ಬಿಟ್ರು ಊರ್ನವ್ರು ಏನ್ ಮಾಡ್ಬೇಕು ಅನ್ಕೊಂಡಿದ್ರು ಅದನ್ನ ಮಾಡೇ ಬಿಟ್ರು ಅವ್ರು ನಮ್ಮ ತಂದೆಯವರ ಕಣ್ ಮುಂದೆನೆ ಎಷ್ಟೋ ಒಂದು ಮರಗಳನ್ನ ಕಡ್ದಾಕ್ ಆ ಕಾರಣದಿಂದಾಗಿ ಎಷ್ಟೋ ಒಂದು ಪಶು ಪಕ್ಷಿಗಳ ಮನೆ ಹಾಳಾಯ್ತು ಗೊತ್ತಾ ನಿನಗೆ ನಮ್ ತಂದೆಯವ್ರಿಗೆ ಇದನ್ನ ಸಹಿಸ್ಕಾಗ್ಲಿಲ್ಲ ಅವ್ರಿಗೆ ಪ್ರಕೃತಿ ಮೇಲೆ ತುಂಬಾನೇ ಪ್ರೀತಿ ಇತ್ತು ಮತ್ತೆ ಅವ್ರ ಕಣ್ಣಾರೆ ಆ ಪ್ರಕೃತಿ ನಾಶವಾಗ್ತಿರೋದನ್ನ ನೋಡ್ತಾ ಇದ್ರು ಅವ್ರಿಗೆ ನೋವಾಗ್ತಾ ಇತ್ತು ತುಂಬಾ ನೊಂದ್ಕೊಂಡಿದ್ರು ಗಾಢವಾದ ಯೋಚನೆಗೆ ಸಿಲುಕಿದ್ರು ಅದೇ ಕಾರಣಕ್ಕೆ ಅವರು ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರು ಏನು ಹೊರಟೋದ್ರ ನಾನು ಅವಾಗ ನಿರ್ಧಾರ ನಾನು ನಾನ್ ಮೇಲೆ ಎಂತ ಆವಿಷ್ಕಾರ ಮಾಡ್ತೀನಿ ಅಂದ್ರೆ ಅದರಿಂದ ಯಾರು ಯಾವತ್ತು ಮರನ ಕಡಿಬಾರ್ದು ಅದನ್ನ ನಾಶ ಕೂಡ ಮಾಡಬಾರ್ದು ಅದರಿಂದ ಪಶು ಪಕ್ಷಿಗಳಿಗೂ ತೊಂದರೆ ಆಗಬಾರ್ದು ನಾನು ದೊಡ್ಡವನಾದೆ ತಂದೆಯವ್ರು ಮಾಡಿದಂತ ಆವಿಷ್ಕಾರದ ಬಗ್ಗೆ ತಿಳ್ಕೊಂಡೆ ಮತ್ತೆ ಅದೇ ರೀತಿಯಾಗಿ ರಿಸರ್ಚ್ ಮಾಡಿ ಈ ಮರನ ಬೆಳೆಸ್ಬಿಟ್ಟೆ ಮತ್ತೆ ಹೊಸ ಪ್ರಪಂಚವನ್ನೇ ಸೃಷ್ಟಿ ಮಾಡಿದೆ ಇದಂತೂ ತುಂಬ ಭಯಾನಕವಾಗಿದೆ ನನಗೆ ನಿಮ್ಮ ನೋವು ಅರ್ಥ ಆಗ್ತಾ ಇದೆ ನಿಮ್ ಕಷ್ಟ ಏನು ಅಂತ ನನಗೆ ಗೊತ್ತಾಯಿತು ಅದಕ್ಕೆ ಅದಕ್ಕೆ ಹೇಳ್ತಾ ಇದ್ದೀನಿ ಅವ್ರು ಯಾರು ಇಲ್ಲಿಗೆ ಬರಬಾರ್ದು ಇಲ್ಲ ಅಂದ್ರೆ ಆ ಜನ ಇದನ್ನು ನಾಶ ಮಾಡ್ಬಿಡ್ತಾರೆ ನಿಮ್ಮ ಭಯ ನನಗೆ ಅರ್ಥ ಆಗ್ತಾ ಇದೆ ಅಣ್ಣ ಆದರೆ ನೀವೇ ಯೋಚನೆ ಮಾಡಿ ಅವ್ರಿಗೆ ಸಹಾಯದ ಅವಶ್ಯಕತೆ ಇದೆ ನೋಡಿ ಈ ಮರದಿಂದ ಕೆಲವು ಜನರಿಗೆ ಮನೆ ಸಿಕ್ಕಿದೆ ಹಾಗೆ ಅವ್ರ ಜೀವನ ಕೂಡ ತುಂಬಾ ಚೆನ್ನಾಗಾಗುತ್ತೆ ಮತ್ ನೀವು ಭವಿಷ್ಯಕ್ಕೆ ಹೆದರ್ಕೊಂಡು ಇಷ್ಟೊಂದು ಜನರ ಜೀವನನ ಅಪಾಯದಲ್ಲಿ ಇಡ್ತಾ ಇದ್ದೀರಾ ಇದು ಸರಿ ಅಲ್ವಲ್ಲ ಒಂದ್ ವೇಳೆ ನಿಮ್ ತಂದೆ ಇಲ್ಲೀಗ ಇದ್ದಿದ್ರೆ ಅವ್ರು ಈ ರೀತಿ ಮಾಡ್ತಾನೆ ಇರ್ಲಿಲ್ಲ ಅರ್ಜುನ್ ಮಾತನ್ನ ಕೇಳಿ ಬರ್ಗತ್ ಅವ್ರಿಗೆ ಒಂದು ಅರಿವಾಯ್ತು ಅವ್ರ ಮನಸ್ಸು ಶಾಂತವಾಯಿತು ನೀನ್ ಸರಿಯಾಗಿ ಹೇಳ್ತಿದ್ಯಾ ಅರ್ಜುನ್ ನನ್ನ ತಂದೆ ಇವತ್ತು ಇದ್ದಿದ್ರೆ ಯಾವುದೇ ಕಾರಣಕ್ಕೂ ಈ ರೀತಿ ಮಾಡ್ತಿರ್ಲಿಲ್ಲ ಬಾಗಿಲ್ ತೆಗಿ ಮತ್ ಅವ್ರನ್ನ ಒಳಗಡೆ ಬಿಡು ಕೊನೆಗೂ ಅವರು ಒಪ್ಕೊಂಡ್ರು ಮತ್ತೆ ಮರದ ಕೆಳಗಿದ್ದ ಜನರನ್ನ ಅವ್ರ ಊರಿಗೆ ಸ್ವಾಗತಿಸಿದ್ರು ಅವರಿಗೆ ಸಹಾಯ ಮಾಡಿದ್ರು ಇರೋದಕ್ಕೆ ಆಶ್ರಯ ಕೊಟ್ಟರು ಜೊತೆಗೆ ಅವರಿಗೆ ಊಟ ಕೊಟ್ರು ಸರಿ ಒಳ್ಳೇದಾಯ್ತು ಇಡೀ ಊರಿನವರೆಲ್ಲ ಸುರಕ್ಷಿತವಾಗಿದ್ದಾರೆ ಮತ್ತೆ ಇದೆಲ್ಲ ಆಗಿದ್ದು ನಿನ್ನ ಕಾರಣದಿಂದಾಗಿ ಅರ್ಜುನ್ ನನ್ನಿಂದ ಅಲ್ಲ ನಿಮ್ಮಿಂದಾಗಿ ಆಗಿದ್ದು ಆದ್ರೆ ಇವತ್ತು ಕೂಡ ಇದೆ ಇವ್ರುಗಳಿಗೆ ಪಶು ಪಕ್ಷಿಗಳ ಬಗ್ಗೆ ಮರದ ಬಗ್ಗೆ ಕಾಳಜಿ ಇಲ್ಲ ಅಂತ ಗೊತ್ತಾ ಅವ್ರಿಗೆ ಯಾವ್ದು ಕೂಡ ಗೊತ್ತಾಗಲ್ಲ ಅನ್ಸುತ್ತೆ ಇವತ್ತಿನ ಅವರ ಪರಿಸ್ಥಿತಿಗೆ ಅವರೇ ಮಾಡ್ಕೊಂಡಂತಹ ಕರ್ಮದ ಫಲ ಅಂತ ಬರ್ಗತ್ ಅವರ ಮನಸ್ಸಲ್ಲಿದ್ದ ವಿಷಯವನ್ನ ಅರ್ಜುನ್ ಗಮನಿಸ್ದ ಮತ್ತವನಿಗೆ ಒಂದು ಒಳ್ಳೆ ಯೋಚನೆ ಬಂತು ಆದ್ರಿಂದ ಅವನೇನೋ ಮಾಡ್ಬೇಕನ್ಕೊಂಡ ಒಂದಿನ ಅವನು ಊರಿನ ಮುಖ್ಯಸ್ಥರ ಮನೆಗೆ ಎಲ್ಲರನ್ನೂ ಕರೆಸಿ ಒಂದು ಘೋಷಣೆ ಮಾಡ್ದ ಎಲ್ಲಾರ್ಗು ಒಂದು ವಿಶೇಷ ಸೂಚನೆ ಇದೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಹೋದ ವಾರ ಮಳೆಯ ಕಾರಣದಿಂದಾಗಿ ಕೆಳಗಡೆ ಇರೋ ಊರಿನವರು ಪ್ರವಾಹ ಎದುರಿಸಬೇಕಾಯ್ತು ಆದ್ರೆ ನಮ್ಗಳ ಮನೆ ಈ ಮರದ ಮೇಲೆ ಇರೋ ಕಾರಣದಿಂದ ಅದಕ್ಕೆ ನಮ್ಗೇನೇನೂ ಆಗಿಲ್ಲ ಗೊತ್ತಾ ಯಾಕಂತ ಈ ಬಲಿಷ್ಠವಾದ ಮರ ನಮ್ ಜೊತೆ ಇತ್ತು ಅದೇನಂದ್ರೆ ನಾವೇನಾದ್ರೂ ಅಭಿವೃದ್ಧಿ ಮಾಡಕ್ ಹೊರಟಾಗ ನಮ್ಗೆ ಗಿಡ ಮರಗಳ ಬಗ್ಗೆ ಕಾಳಜಿ ಕಡಿಮೆ ಆಗುತ್ತೆ ನಾವು ಕಾಳಜಿ ವಹಿಸ್ಬೇಕು ಆಗ ನಾವು ಉದ್ದಾರ ಆಗ್ತೀವಿ ಇವತ್ತು ಇದೇ ಮರ ಇದ್ರ ಕಾರಣದಿಂದಾಗಿ ನಾವು ಸುರಕ್ಷಿತವಾಗಿದ್ದೀವಿ ಮತ್ತೆ ಊರ್ನವರೆಲ್ಲಾ ಸುರಕ್ಷಿತವಾಗಿದ್ದಾರೆ ಅದಕ್ಕೆ ನಾನು ನಿಮ್ಮೆಲ್ಲರತ್ರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಮಳೆ ನಿಂತು ಹೋದ್ಮೇಲೆ ನೀವೆಲ್ರು ಒಂದೊಂದು ಮರನ ನೆಟ್ಟಿ ಮತ್ತದಕ್ಕೆ ಕಾಳಜಿ ವಹಿಸಿ ದೊಡ್ಡದಾಗ್ ಮಾಡಿ ಯಾಕಂದ್ರೆ ಇಂಥ ಪರಿಸ್ಥಿತಿಲಿ ಅದ್ ನಮ್ಗೆ ಸಹಾಯ ಮಾಡುತ್ತೆ ಅದ್ರ ಸೇವೆ ಮಾಡ್ಬೇಕಷ್ಟೇ ಅರ್ಜುನ್ ಮಾತನ್ನ ಕೇಳಿ ಊರಿನ ಜನರೆಲ್ಲರೂ ಖುಷಿ ಪಟ್ರು ಅವರಿಗೆ ಪ್ರಕೃತಿಯ ಮಹತ್ವ ಅರ್ಥ ಆಯ್ತು ಮತ್ತೆ ಮಳೆ ನಿಲ್ತಿದ್ ಹಾಗೆನೆ ಎಲ್ರೂ ಸೇರ್ಕೊಂಡು ಗಿಡವನ್ನ ನೆಟ್ರು ಅದನ್ನ ನೋಡ್ಕೊಂಡವ್ರು ಕಾಲ ಕಳೀತಿದ್ರು ಈಗ ಅದು ಕೇವಲ ವೃಕ್ಷಗ್ರಾಮ ಅಲ್ಲ ಅದರ ಸುತ್ತಮುತ್ತ ಮರಗಳೇ ತುಂಬ್ಕೊಂಡಿದ್ವು ಸಾರಾಂಶ ವೃಕ್ಷಗ್ರಾಮದ ಕತೆ ನಮ್ಗೆ ಹೇಳುತ್ತೆ ಮರಗಳ ಮಹತ್ವ ನಮ್ ಜೀವನದಲ್ಲಿ ಎಷ್ಟಿದೆ ಅಂತ ನಾವ್ ಯಾವಾಗ್ಲೂ ಮರಗಳಿಗೆ ಗೌರವ ಕೊಡ್ಬೇಕು ಮತ್ತೆ ನಾವ್ ಯಾವತ್ತೂ ಅದನ್ನ ಕತ್ರಿಸ್ಬಾರ್ದು